ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಹಾಗೂ ಬಿಗ್ ಬಾಸ್ ಬಗ್ಗೆ ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ನೋಡ್ತಾ ಇರಿ ಅಂತ ಹೇಳ್ತಾ, ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಹಾಗೂ ಬಿಗ್ ಬಾಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೊಳ್ತಾ ಇರಿ ಅಂತ ಕೇಳ್ಕೊತೀನಿ. ಬನ್ನಿ, ಬಿಗ್ ಬಾಸಲ್ಲಿ ಇವತ್ತು ಬಿಡುಗಡೆ ಆಗಿರೋ ಬೆಳಗಿನ ಪ್ರೋಮೋದಲ್ಲಿ ಬಿಗ್ ಬಾಸಲ್ಲಿ ಏನೆಲ್ಲ ಆಗ್ತಾ ಇದೆ, ಮನೆಯಲ್ಲಿ ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಒಂದು ಕ್ಷಣ ಹಿಂಗೆ ನೋಡ್ಕೊಂಡು ಹಿಂಗೆ ಬರೋಣ. ಇವತ್ತು ಶನಿವಾರ ಆಗಿರೋದ್ರಿಂದ ಇವತ್ತು ಮತ್ತು ನಾಳೆ ಅಂದರೆ ಭಾನುವಾರ ವಾರದ ಕತೆ ಕಿಚ್ಚನ ಜೊತೆ ಅಂತೇಳ್ಬಿಟ್ಟು ಕಿಚ್ಚನ ಪಂಚಾಯಿತಿ ನಡೆಯೋದು ಎಲ್ರಿಗೂ ಗೊತ್ತಿದ್ದೇ ಇದೆ. ಈ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಎಲ್ಲ ಸ್ಪರ್ಧಿಗಳ ಜೊತೆ ಮಾತುಕತೆ ನಡೆಸ್ತಾರೆ. ಯಾರು ಯಾವ ರೀತಿ ಆಡಿದರು, ಯಾರು ಸುಮ್ಮನೆ ಬೇಕಾಬಿಟ್ಟಿ ಆಡಿಬಿಟ್ಟು ಸುಮ್ಮನೆ ತಮ್ಮ ತಪ್ಪಿಲ್ದೇನೂ ಜಗಳ ಮಾಡಿದ್ರು ಅವರಿಗೆ ಶಿಕ್ಷೆ ಕೊಡೋದಲ್ಲದೆ, ಶಿಕ್ಷೆ ಅಂದರೆ ಏನು, ಮಾತಲ್ಲೇ ಅವರಿಗೆ ಕಟುವಾಗಿ ತಿವಿಯೋದಲ್ಲದೆ, ಯಾರು ಚೆನ್ನಾಗಿ ಆಡಿದ್ರು ಅವರಿಗೆ ಪ್ರಶಂಸೆ ಕೊಟ್ಟು ಅವರಿಗೆ ಈ ಕಿಚ್ಚನ ವಾರದ ಕಥೆಯಲ್ಲಿ ಕಿಚ್ಚನ ಚಪ್ಪಾಳೆ ಅಂತೇಳಿ ಕೊಟ್ಬಿಟ್ಟು ಅವರಿಗೆ ಪ್ರಶಂಸೆ ಸಹ ನೀಡ್ತಾರೆ. ಅಲ್ಲದೆ ಈ ಪಂಚಾಯತಿಯಿಂದ ಕೆಲ ಸ್ಪರ್ಧಿಗಳು ತಮ್ಮ ಆಟದ ಶೈಲಿ ಸಹ ಬದಲಾಯಿಸ್ಕೊಳ್ಳೋದು ಇದ್ದಿದ್ದೇ ಇದೆ, ಅದು ಎಲ್ರಿಗೂ ಸಹ ಗೊತ್ತಿದೆ. ಅದೇ ರೀತಿ ಇದೇ ಬಿಗ್ ಬಾಸ್ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ ನಡೀತಿರುವಾಗಲೇ ಬೀಗ ಬಿದ್ದಿದ್ದು ಒಂದು ಒಳ್ಳೆ ಆಶ್ಚರ್ಯದ ಸಂಗತಿ ಸಹ ಹೌದು. ಯಾಕಂದರೆ ಅದು ಬಿಗ್ ಬಾಸ್ ಸರ್ಕಾರದ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಿಲ್ಲ ಅಂತೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಬಿಗ್ ಬಾಸ್ ಮನೆಗೆ ಬೀಗ ಸಹ ಜಡಿಯಲಾಗಿತ್ತು. ಆದರೆ ಅದನ್ನೆಲ್ಲ ಮೀರಿ ಬಿಗ್ ಬಾಸ್ ಮತ್ತೆ ಎಲ್ಲರ ಮುಂದೆ ಬಂದು ನಿಂತ್ಕೊಂಡಿದೆ, ಎಲ್ಲ ಸಮಸ್ಯೆಗಳನ್ನ ದಾಟಿ ಬಂದು. ಇದರಿಂದ ಬಿಗ್ ಬಾಸ್ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಖುಷಿ ಸಹ ಉಂಟಾಗಿದೆ. ಅದು ಅಲ್ಲದೆ ಈ ವಾರ ಮನೆಯಲ್ಲಿ ಫುಲ್ಲು ಬರೀ ಜಗಳಗಳೇ ನಡೆದಿದ್ದಾವೆ. ಸಣ್ಣ ಸಣ್ಣ ವಿಚಾರಕ್ಕೂ ಸಹ ಜಗಳಗಳು ನಡೆದಿದ್ದಾವೆ. ಅದ್ರ ಜೊತೆಗೇನೆ ಈ ವಾರ 3 ಜನ ಜಂಟಿಗಳು ಮತ್ತು 4 ಜನ ಒಂಟಿಗಳು ನಾಮಿನೇಟ್ ಸಹ ಆಗಿದ್ದಾರೆ. ಒಂಟಿಗಳ ಪೈಕಿ ರಾಶಿಕಾ ಮತ್ತು ಮಂಜು ಭಾಷಿಣಿಯವರು, ಅಭಿಷೇಕ್ ಮತ್ತು ಅಶ್ವಿನಿಯವರು, ಸ್ಪಂದನ ಮತ್ತು ಮಾಳು ಅವರು. ಹಾಗೂ ಒಂಟಿಗಳ ಪೈಕಿ ಅಶ್ವಿನಿ ಗೌಡ, ಜಾನ್ವಿ, ಧನುಷ್ ಮತ್ತು ರಕ್ಷಿತಾ ಅವರು ನಾಮಿನೇಟ್ ಆಗಿದ್ದಾರೆ. ಅದು ಅಲ್ಲದೆ ಈ ವಾರ ಅಸುರಾಧಿಪತಿಯಾದ ಕಾಕ್ರೋಚ್ ಸುಧಿ ಅವರು ತಮ್ಮ ಸರ್ವಾಧಿಕಾರ ಸಹ ಮನೆಯಲ್ಲಿ ಮೆರೆದಿದ್ದಾರೆ. ತಮಗಿಷ್ಟ ಬಂದಂಗೆ ನಡ್ಕೊಂಡಿದ್ದಾರೆ. ಮನೆಯಲ್ಲಿ ಯಾರ್ಯಾರಿಗೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ. ಅದು ಅಲ್ಲದೆ ಅವ್ರ ವಿರುದ್ಧ ಯಾರಾದರೂ ಏನಾದರೂ ಮಾತಾಡಿದರೆ ಅವರಿಗೆ ಊಟ ಸಹ ಹಾಕ್ದಂಗೆ ಅವ್ರು ನೋಡ್ಕೊಂಡಿದ್ದಾರೆ ಅವರು. ಈ ವಾರ ಟಾಸ್ಕ್ಗಳ ವಿಚಾರದಲ್ಲೂ ಸಹ ಕೆಲವು ಗಲಾಟೆಗಳು, ಭಾಳ ಗಲಾಟೆಗಳು ಸಹ ನಡೆದವು. ಈ ಎಲ್ಲ ಜಗಳಗಳಲ್ಲಿ ಇದು ಬಿಗ್ ಬಾಸ್ ಮನೆ ರಾಜಮಾತೆ ಅನ್ಸ್ಕೊಂಡ್ರು ಅಶ್ವಿನಿ ಗೌಡ ಅವ್ರ ಜಗಳಗಳೇ ಭಾಳ ಭಾಳ ಇದ್ವು. ಯಾಕಂದರೆ ಅವರು ಮನೆಗೆ ಬಂದಾಗ್ಲಿಂದನೂ, ಅಂದರೆ ಕಾಲಿಟ್ಟಾಗ್ಲಿಂದನೂ ಬರೀ ಜಗಳದಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ಜಗಳ ಮಾಡೋದ್ರಿಂದನೇ ಬಿಗ್ ಬಾಸಿಂದ ಗೆಲ್ಬೋದು ಏನೋ ಅಂತ ಅವರು ಅಂದ್ಕೊಂಡಿದ್ದಾರೇನೋ ಗೊತ್ತಿಲ್ಲ. ಅದಕ್ಕೆ ಬರೀ ಜಗಳಗಳನ್ನೇ ಮಾಡ್ತಾ ಇದ್ದಾರೆ ಅವರಂತೂ. ಇನ್ನು ಅವರಿಗೆ ಸಪೋರ್ಟಿವ್ ಆಗಿ ಜಾನ್ವಿ ಅವರು ಸಹ ಅವ್ರಿಗೆ ಕೈ ಜೋಡಿಸಿ ಜಗಳಗಳಲ್ಲಿ ಫುಲ್ಲು ಜಗಳ ಇನ್ನೂ ಜೋರು ಮಾಡ್ತಾ ಇದ್ದಾರೆ ಹೊರತು ಕಮ್ಮಿ ಮಾಡ್ತಾ ಇಲ್ಲ.
ಇವೆಲ್ಲ ಒಂದು ಕಡೆ ಆದರೆ ಮಲ್ಲಮ್ಮ ಅವರು ನನಗೆ ಯಾವ ಆಟಗಳನ್ನ ಹೇಗೆ ಆಡಬೇಕು, ಯಾರ ಜೊತೆ ಹೇಗಿರಬೇಕು, ಮನೇಲಿ ನಾವು ಹೇಗಿದ್ದರೆ ನಮ್ಮನ್ನು ಪ್ರಜೆಗೆ ಜನಗಳು ಇಷ್ಟಪಡ್ತಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನನಗೆ ಓದು ಬರಹ ಗೊತ್ತಿಲ್ಲದೆ ಇರ್ಬೋದು, ಆದರೆ ಬುದ್ಧಿವಂತಿಕೆ ತಿಳುವಳಿಕೆ ನಿಮ್ಮೆಲ್ರಿಗಿಂತನೂ ಚೆನ್ನಾಗೇ ಇದೆ ಅಂತೇಳಿ ಮನೆ ಮಂದಿಗೆ ಡೈರೆಕ್ಟಾಗಿ ನೇರವಾಗಿ ಎಲ್ಲರಿಗೂ ಹೇಳಿದ್ದಾರೆ. ಅದು ಅಲ್ಲದೆ ಅವರು ತಮ್ಮ ವೈಯಕ್ತಿಕ ವ್ಯಕ್ತಿತ್ವನ ಸಹ ಬಿಚ್ಚಿಟ್ಟಿದ್ದಾರೆ ಈ ವಾರ. ಇನ್ನು ಚಂದ್ರಪ್ರಭಾ ಅವರು ಮತ್ತು ಡಾಗ್ ಸತೀಶ್ ಅವರು ಒಂದು ಸಣ್ಣ ಕಾರಣಕ್ಕೋಸ್ಕರ ದೊಡ್ಡ ಜಗಳನೇ ಮಾಡಿಬಿಟ್ರು. ಅದಕ್ಕೆ ಅದು ತಪ್ಪು ಡಾಗ್ ಸತೀಶ್ ಅವ್ರದ್ದೇ ಇದ್ರೂ ಸಹ ಅವರು ಮನೆ ಮಂದಿ ಮೇಲೆ ಮತ್ತು ಚಂದ್ರಪ್ರಭಾ ಅವ್ರ ಮೇಲೆ ಕೂಗಾಡಿದರು. ಆದರೂ ಸಹ ಎಲ್ಲ ಸುಮ್ಮನೆ ಆಗಿದ್ದಾರೆ. ಅದಲ್ಲದೆ ಈ ವಾರ ಚಂದ್ರಪ್ರಭಾ ಅವರು ಗ್ಲಾಸ್ ಒಡೆದಾಕಿ ತಮ್ಮ ಸಿಟ್ಟನ್ನು ಹೊರಗೆ ಹಾಕಿದ್ದಾರೆ. ಅದನ್ನು ಇವತ್ತು ಪಂಚಾಯಿತಿಯಲ್ಲಿ ಕಿಚ್ಚ ಅವರು ಯಾವ ರೀತಿ ಬಗೆಹರಿಸ್ತಾರೆ, ಯಾವ ರೀತಿ ತೀರ್ನ ನೋಡ್ತಾರೆ ಅನ್ನೋದನ್ನ ನೋಡಬೇಕು, ಕಾದು ನೋಡಬೇಕು. ಅದಲ್ಲದೆ ಈ ವಾರ ಬಿಗ್ ಬಾಸ್ ಭಾಳ ತಿರುವುಗಳಿಂದ ಕೂಡಿತ್ತು, ಅದು ನಿಮ್ಮೆಲ್ರಿಗೂ ಗೊತ್ತಿದ್ದೇ ಇದೆ. ಒಟ್ಟಾರೆಯಾಗಿ ಈ ವಾರ 3 ಜಂಟಿಗಳು ಮತ್ತು 4 ಒಂಟಿಗಳು ನಾಮಿನೇಟ್ ಆಗಿದ್ದಾರೆ. ಈ ಜಂಟಿಗಳು ಮತ್ತು ಒಂಟಿಗಳ ಪೈಕಿ ಯಾರು ಮನೆಯಿಂದ ಹೋಗಬೇಕು, ಯಾರು ಉಳ್ಕೋಬೇಕು ಅನ್ನೋದನ್ನ ನೀವೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋಗಾಗಿ ಕಾಯ್ತಾ ಇರಿ. ಅದನ್ನ ಮಧ್ಯಾಹ್ನ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿ. ಧನ್ಯವಾದಗಳು.